ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವ ಉಪಾಸ್ಮಹೇ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯಂದು ಯಾಕೆ ಚಂದ್ರನನ್ನು ನೋಡಬಾರ್ದು, ಏನು ಕಾರಣ ಅನ್ನೋದನ್ನು ನಾವು ನೋಡೋಣ. ಸೊ ಯಾರು ಶಾಪ ಕೊಟ್ಟರು, ಯಾಕೆ ಕೊಟ್ಟರು, ಅದಕ್ಕೆ ಪರಿಹಾರ ಏನು, ಒಂದು ವೇಳೆ ಚಂದ್ರನನ್ನು ನೋಡಿ ಆದರೆ ಕಳಂಕ ಬರೋದನ್ನು ಹೇಗೆ ತಪ್ಪಿಸ್ಬೋದು, ಆ ಒಂದು ಪರಿಹಾರ ಇದೆ ಅನ್ನೋದನ್ನು ನೋಡೋಣ. ಯಾರು ಕೂಡ ಅಪ್ಪಿತಪ್ಪಿ ಕೂಡ ಚಂದ್ರನನ್ನು ನೋಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅದು ಆ ದಿನ ಯಾರು ನೋಡ್ತಾರೋ ಅವರಿಗೆ ಕಳಂಕ ತಪ್ಪಿದ್ದಲ್ಲ ಅನ್ನೋದು ಒಂದು ಪುರಾಣದಲ್ಲಿ ಬಂದಿರುವಂತಹ ಒಂದು ಕಥೆ. ಕೃಷ್ಣ ಪರಮಾತ್ಮನನ್ನೇ ಬಿಡಲಿಲ್ಲ. ಕೃಷ್ಣ ಪರಮಾತ್ಮ ಕೂಡ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯಂದು ಕೃಷ್ಣ ಚಂದ್ರನನ್ನು ನೋಡಿದಕ್ಕಾಗಿ ಒಂದು ಕಳಂಕವನ್ನು ಹೊತ್ಕೊಳ್ತಾರೆ. ಅಂದರೆ ಶಮಂತಕ ಮಣಿಯನ್ನು ಕದ್ರು ಅವರು ಅಂತ. ಸೊ ಆ ಒಂದು ಕಾರಣಕ್ಕಾಗಿ ಕಳ್ಳ ಅಂತ, ಶಮಂತಕ ಮಣಿಯನ್ನು ಕದ್ದ ಕಳ್ಳ ಕೃಷ್ಣ ಅಂತ ಒಂದು ಹೆಸರು ಬರುತ್ತೆ, ಕಳಂಕ ಬರುತ್ತೆ. ಸೊ ಅವರು ಕದ್ದಿರೋದಿಲ್ಲ, ಅದಕ್ಕೆ ಬೇರೆಯೇ ಒಂದು ಕತೆ ಇರುತ್ತೆ, ಕತೆ ಇದೆ. ಸೊ ಅದಕ್ಕಾಗಿ ಆ ಒಂದು ಕಳ್ಳ ಅನ್ನೋ ಪಟ್ಟ ಬರುತ್ತೆ. ಸೊ ಹಾಗೆ ಅಂತ ದೇವರನ್ನೇ ಬಿಟ್ಟಿಲ್ಲ ಒಂದು ಚಂದ್ರನನ್ನು ನೋಡಿದ ಒಂದು ದಿನದ ಒಂದು ಶಾಪ. ಸೊ ಹಾಗಾಗಿ ಏನು ಕಾರಣ, ಯಾಕೆ ಆ ಶಾಪ ಬಂತು ಅನ್ನೋದನ್ನು ನೋಡೋಣ. ಓಕೆ, ಪುರಾಣಗಳಲ್ಲಿ ನೋಡುವಾಗ ನಮಗೆ ಗಣಪತಿ ದೇವರಿಗೆ ತನ್ನ ಭಕ್ತರು ತುಂಬ ತಿಂಡಿ ತಿನಿಸುಗಳನ್ನು ಕೊಡ್ತಾರೆ. ಸೊ ಹುಟ್ಟಿದ ಹಬ್ಬ ಅಲ್ವಾ, ಸೊ ತುಂಬ ತಿಂಡಿಗಳನ್ನು ಕೊಡ್ತಾರೆ. ತುಂಬ ತಿಂಡಿ ಇಷ್ಟ, ತಿಂಡಿ ಪೋತ ಅಂತಲೇ ಹೇಳ್ಬೋದು. ಬಗೆ ಬಗೆಯ ಭಕ್ಷ್ಯಗಳನ್ನು, ಖಾದ್ಯಗಳನ್ನು ಮಾಡಿ ಕೊಡ್ತಾರೆ. ಸೊ ಇದನ್ನೆಲ್ಲ ತಿಂತಾ ತಿಂತಾ ಹೊಟ್ಟೆ ಫುಲ್ಲಾಗಿ, ಹೊಟ್ಟೆ ಭರ್ತಿಯಾಗಿ ನಡೆಯೋಕ್ಕೂ ಆಗದೆ ದೊಡ್ಡ ಹೊಟ್ಟೆ ಮಾಡಿಕೊಂಡು ನಡೀತಾ ನಡೀತಾ ಬರ್ತಾ ಇರಬೇಕಾದ್ರೆ ಬೀಳ್ತಾರೆ. ಸೊ ಆಗ ಯಾರೋ ಒಬ್ಬರು, ಅಂದರೆ ಬಟ್ಟೆ ಕೂಡ ಹರಿತದೆ, ಮತ್ತು ಹಾವಿನಿಂದ ಹೊಟ್ಟೆಯನ್ನು ಬಿಗೀತಾರೆ ಅಂತಲೂ ಹೇಳ್ತಾರೆ. ಸೊ ಈ ಒಂದು ಎಲ್ಲವನ್ನು ನೋಡಿದಂತಹ ಚಂದ್ರ ನಗ್ತಾರೆ. ಸೊ ನಕ್ಕಾಗ ಯಾರೂ ನೋಡಿಲ್ಲ ನನ್ನನ್ನು ಅಂತ ಗಣಪತಿ ದೇವರು ಬರ್ತಾರೆ. ಸೊ ಆದರೆ ಚಂದ್ರ ನೋಡಿ ನಗ್ತಾರೆ. ಸೊ ಚಂದ್ರ ತುಂಬ ಸ್ಫುರದ್ರೂಪಿಯಾಗಿರ್ತಾರೆ. ಸೊ ಈ ಒಂದು ಡೊಳ್ಳು ಹೊಟ್ಟೆ ಗಣಪನನ್ನು ನೋಡಿ ನಗ್ತಾರೆ. ಸೊ ಎಷ್ಟು ದೊಡ್ಡ ಹೊಟ್ಟೆ ಹಿಡ್ಕೊಂಡು ಎಷ್ಟೆಲ್ಲ ತಿನ್ಕೊಂಡು ನಡೀಲಿಕ್ಕೂ ಆಗದೆ ಬಿದ್ದು ಹೊರಳಾಡುವ ಒಂದು ಗಣಪತಿಯನ್ನು ನೋಡಿ ನಗ್ತಾರೆ. ಸೊ ಆಗ ಗಣಪತಿಗೆ ತುಂಬ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ. ಸೊ ನನ್ನನ್ನೇ ನೋಡಿ ನಗ್ತೀಯಾ ಅಂತ ಶಾಪ ಕೊಡ್ತಾರೆ. ನಿನ್ನನ್ನು ಯಾರೂ ನೋಡೋಕ್ಕಾಗಲ್ಲ ಇನ್ನು ಮುಂದೆ ಅಂತ. ಸೊ ಚಂದ್ರನನ್ನು ಯಾರೂ ಇನ್ನು ಮುಂದೆ ನೋಡೋಕ್ಕಾಗಲ್ಲ ಅನ್ನುವಂಥ ಶಾಪ ಕೊಡ್ತಾರೆ. ಸೊ ಆ ಶಾಪಕ್ಕೆ ಹೆದರಿ ಚಂದ್ರ ಗಣಪತಿಯ ಹತ್ರ ಓಡಿ ಬರ್ತಾರೆ. ಸೊ ನನ್ನ ತಪ್ಪಾಯಿತು, ಕ್ಷಮಿಸಿ, ಶಾಪವನ್ನು ಹಿಂತೆಗಿರಿ, ನನ್ನನ್ನು ಯಾರೂ ನೋಡೋಕ್ಕಾಗಲ್ವ ಇನ್ನು ಮುಂದೆ ಅಂತ ಭಯ ಪಡ್ಕೊಂಡು ಬರ್ತಾರೆ. ಸೊ ಆಗ ಗಣಪತಿ ದೇವರು ಚಂದ್ರನ ಭಯವನ್ನು ನೋಡಿ ಸಮಾಧಾನ ಮಾಡ್ತಾರೆ. ಆದರೆ ನನ್ನ ಶಾಪವನ್ನು ತೆಗಿಯೋಕ್ಕಾಗಲ್ಲ, ಅದನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು, ಅದರ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು ಅಂತ ಹೇಳ್ತಾರೆ. ಹುಣ್ಣಿಮೆಯ ಅವತ್ತು ಒಂದು ದಿನ ನೀನು ಪೂರ್ಣ ಚಂದ್ರನಾಗಿ ಕಾಣು, ಆಮೇಲೆ ನೀನು ಕರಗ್ತಾ ಕರಗ್ತಾ ಬಾ, ಅಮಾವಾಸ್ಯೆ ದಿನ ಫುಲ್ ಖಾಲಿಯಾಗು, ಮತ್ತೆ ನೀನು ಹೊಸ ಚಂದ್ರನಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕಾಣ್ತಾ ಬರ್ತೀಯಾ, ಹುಣ್ಣಿಮೆ ತನಕ ಬೆಳೀತಾ ಇರ್ತೀಯ, ಹುಣ್ಣಿಮೆ ಆದಮೇಲೆ ಕರಗ್ತಾ ಇರ್ತೀಯ ಅಂತ. ಸೊ ಈ ಒಂದು ಶಾಪವನ್ನು ಹಿಂತೆಗಿತಾರೆ, ಸ್ವಲ್ಪ ಮಟ್ಟಿಗೆ ತೆಗಿತಾರೆ. ಯಾರೂ ನಿನ್ನ ಮುಖವನ್ನು ನೋಡಲೇಬಾರ್ದು ಅನ್ನುವಂತಹ ಕೊಟ್ಟ ಶಾಪ ಮತ್ತೆ ಕ್ರಮೇಣ ಅದು ಅದರ ಪ್ರಭಾವವನ್ನು ಕಡಿಮೆ ಮಾಡ್ತಾರೆ. ಏನು ಅಂತ ಹೇಳಿದರೆ, ಹುಣ್ಣಿಮೆಯ ದಿನ ನೀನು ಪೂರ್ಣಚಂದ್ರನಾಗಿ ಕಾಣು, ಆಮೇಲೆ ಆಮೇಲೆ ನೀನು ಕ್ಷೀಣಿಸ್ತಾ ಬಾ, ಅಮಾವಾಸ್ಯೆಯ ದಿನ ನೀನು ಏನೂ ಕಾಣಲ್ಲ, ಆಮೇಲೆ ನೀನು ಮತ್ತೆ ರೀಗೇನ್ ಅಂದರೆ ಮತ್ತೆ ನೀನು ಬೆಳೀತಾ ಬೆಳೀತಾ ಬಂದು ಮತ್ತೆ ಹುಣ್ಣಿಮೆಗೆ ಪೂರ್ಣಚಂದ್ರನಾಗಿ ಕಾಣ್ತೀಯ. ಅವತ್ತು ನಿನ್ನನ್ನು ಜನ ನೋಡ್ತಾರೆ, ಪೂರ್ತಿಯಾಗಿ ನೋಡ್ತಾರೆ, ನಿನ್ನನ್ನು ಪೂರ್ತಿಯಾಗಿ ಒಂದು ದಿನ ಮಾತ್ರ ನೋಡ್ತಾರೆ ಅಂತ ಹೇಳ್ತಾರೆ. ಆ ಒಂದು ಶಾಪದ ಪ್ರಭಾವವನ್ನು ಕಡಿಮೆ ಮಾಡಿ ಒಂದು ದಿನ ಆದರೂ ಪೂರ್ಣಚಂದ್ರನನ್ನು ನೋಡೋಕ್ಕೆ ಸಿಗುತ್ತೆ ನಮಗೆ. ಅಷ್ಟೊಂದು ಸುಂದರವಾದಂತಹ ಚಂದ್ರ. ಮಕ್ಕಳೆಲ್ಲರಿಗೂ ಚಂದಮಾಮನ ಕಥೆಯನ್ನು ಹೇಳಿ, ಚಂದ್ರನನ್ನು ನೋಡಿ, ಚಂದಮಾಮನನ್ನು ನೋಡಿ ಕೈತುತ್ತು ನೀಡೋದನ್ನೆಲ್ಲ ನಾವು ಕಥೆಯಲ್ಲೆಲ್ಲ ಕೇಳಿದ್ದೀವಿ. ಸೊ ಎಲ್ಲರೂ ಮಾಡೋದು ಅದನ್ನೇ. ಸೊ ನಮಗೂ ಎಲ್ಲರೂ ಪಾಠದಲ್ಲಿ, ಪದ್ಯದಲ್ಲಿ ಎಲ್ಲ ಕಡೆ ಬಂದಿರುವಂಥದ್ದು ಚಂದಮಾಮನ ಕಥೆಗಳು. ಸೊ ಈ ರೀತಿಯಾದಂತಹ ತುಂಬ ಸುಂದರವಾಗಿರುವಂತಹ ಚಂದ್ರನನ್ನು ಈ ರೀತಿಯಾದಂತಹ ಒಂದು ಶಾಪಕ್ಕೆ ಗುರಿ ಮಾಡಿರುವಂಥದ್ದು ಆ ಒಂದು ಚಂದ್ರನ ನಗು ಹಾಗೆ ಗಣಪತಿಯ ಶಾಪ. ಈ ಒಂದು ಶಾಪವನ್ನು ಯಾರೂ ಪಡಿಬಾರ್ದು, ಅಂದರೆ ಎಲ್ಲರೂ ಕಳಂಕಿತರಾಗ್ತಾರೆ. ಇನ್ನೊಂದೇನು ಹೇಳ್ತಾರಂತ ಹೇಳಿದರೆ, ಬರೀ ನಿನಗೆ ಅಲ್ಲ, ಬರೀ ಇಷ್ಟು ಮಾತ್ರ ಅಲ್ಲ, ಯಾರು ಭಾದ್ರಪದ ಮಾಸದ ಶುಕ್ಲಪಕ್ಷದ ಚೌತಿಯಂದು ಮುಂದಕ್ಕೆ ಜನ ನೋಡ್ತಾರೋ ಅಂಥವರಿಗೆ ಅಪವಾದ ತಪ್ಪೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಗಣಪತಿ ಚಂದ್ರನಿಗೆ ಹೇಳ್ತಾರೆ. ಸೊ ಹಾಗಾಗಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯಂದು ಚಂದ್ರನನ್ನು ಯಾರೂ ನೋಡಬಾರ್ದು. ಓಕೆ, ಒಂದು ವೇಳೆ ನೋಡಿ ಆಯಿತು, ಏನು ಮಾಡೋಣ, ಓಕೆ ಒಮ್ಮೆ ನೋಡಿ ಆಯಿತು, ಅಥವಾ ಇನ್ನು ಮುಂದೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಚಾನಕ್ಕಾಗಿ ನೋಡಿ ಆಯಿತು, ಏನು ಮಾಡೋಣ, ಇದಕ್ಕೆ ಪರಿಹಾರ ಏನು ಅನ್ನೋದಾದರೆ, ಯಾರು ಶಮಂತಕ ಮಣಿಯ ಒಂದು ಕಥೆಯನ್ನು ಕೇಳ್ತಾರೆ, ಕೃಷ್ಣನ ಕಥೆಯನ್ನು ಕೇಳ್ತಾರೋ ಅವರಿಗೆ ಈ ಒಂದು ಶಾಪ ತಟ್ಟೋದಿಲ್ಲ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾರೆ. ಸೊ ಹಾಗಾಗಿ ಭಾದ್ರಪದ ಮಾಸದ ಶುಕ್ಲಪಕ್ಷದ ಚೌತಿಯಂದು, ಹಾಗಾಗಿ ಈ ದಿನ ಯಾರೆಲ್ಲ ಶಮಂತಕ ಮಣಿಯ ಒಂದು ಕಥೆಯನ್ನು, ಹಾಗಾಗಿ ಯಾರೆಲ್ಲ ಈ ಒಂದು ಶಾಪಕ್ಕೆ ಗುರಿಯಾಗಿರ್ತೀರಿ ಅಥವಾ ಒಂದು ಗೊತ್ತಿದ್ದೋ ಗೊತ್ತಿಲ್ಲದೋ ಇಂಥ ಒಂದು ಅಚಾನಕ್ಕಾಗಿ ಅಚಾತುರ್ಯ ಆಗಿ ಹೋಗಿದೆ, ನಮ್ಗೆ ಗೊತ್ತಿಲ್ಲ ಅಂತ ಹೇಳುವವರು ಯಾರಾದರೂ ಕೂಡ ಶಮಂತಕಮಣಿಯ, ಕೃಷ್ಣನ ಶಮಂತಕಮಣಿಯ ಕಥೆಯನ್ನು ಕೇಳಿದಾಗ ಈ ಶಾಪದಿಂದ ಪರಿಹಾರಕ್ಕೆ ಮುಕ್ತಿ ಅನ್ನೋದು ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಕಥೆಯನ್ನು ಕೇಳಿ ತಿಳಿಯುವಂಥದ್ದು. ಪುರಾಣ ಕಥೆಗಳು ಹಾಗೆ ಧಾರ್ಮಿಕ ಕಥೆಗಳು ನಮ್ಮ ಹಿಂದೂ ಪರಂಪರೆಯಲ್ಲಿ, ಸನಾತನ ಧರ್ಮದಲ್ಲಿ ಯಾವುದೆಲ್ಲ ಕಥೆಗಳಿವೆ, ಕೆಲವೊಂದು ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿರುವಂಥ ತಪ್ಪುಗಳಿಗೆ ಏನಾದರೂ ಒಂದು ಪರಿಹಾರ ಇದ್ದೇ ಇರುತ್ತೆ, ಇಂಥದ್ದೊಂದು ಸಣ್ಣ ಪುಟ್ಟ ಪರಿಹಾರಗಳು ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವೆಲ್ಲ ತಿಳ್ಕೊಳ್ಳುವಂಥದ್ದು ತುಂಬಾ ಮುಖ್ಯ ಅಂತ ಹೇಳ್ತಾ ಎಲ್ಲರಿಗೂ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ. ಹಾಗೆ ಎಲ್ಲರಿಗೂ ಆ ಗಣಪತಿ ದೇವರು ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.